ಧರ್ಮಸ್ಥಳದ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ನ ಶುರು ಮಾಡೋಣ. ಅಪರಿಚಿತ ವ್ಯಕ್ತಿಯೊಬ್ಬ ಬಂದು ನನ್ನನ್ನು ಹೆದರಿಸಿ ಬೆದರಿಸಿ ಒತ್ತಾಯಪೂರ್ವಕವಾಗಿ ನನ್ನಿಂದ ನೂರಾರು ಶವಗಳನ್ನು ಹೂಳಿಸಲಾಗಿದೆ. ಅವುಗಳ ಪೈಕಿ ಮಹಿಳೆಯರ ಶವಗಳು ಅನೇಕ ಇದ್ವು, ಶಾಲಾ ಬಾಲಕಿಯದ್ದು ಒಂದು ಶವ ಇತ್ತು ಅನ್ನುವ ಆರೋಪ ಮಾಡುವುದರೊಂದಿಗೆ ಏಕಾಏಕಿ ಈ ಪ್ರಕರಣ ಕೇವಲ ಕರ್ನಾಟಕದಲ್ಲ, ದೇಶದ ತುಂಬ ಚರ್ಚೆಯಾಗ್ತಾ ಇದೆ. ಆ ಅಪರಿಚಿತ ವ್ಯಕ್ತಿಯನ್ನ ಮ್ಯಾಜಿಸ್ಟ್ರೇಟ್ ಎದುರು ಕರೆಸಿಕೊ ಕರೆದುಕೊಂಡು ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿಸಲಾಗಿ ಆತ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅದರಲ್ಲಿ ಮತ್ತು ಮೊದಲು ಬಂದಂಥ ದೂರಿನಲ್ಲೂ ಕೂಡ ನನ್ನನ್ನು ಕರ್ಕೊಂಡು ಹೋದರೆ ಶವಗಳನ್ನು ಹೂತಿರುವ ಜಾಗ ತೋರಿಸ್ತೇನೆ ಅನ್ನುವ ಮಾತನ್ನು ಆತ ಬರೆದಿದ್ದ. ಆ ಪ್ರಕಾರ ಪೊಲೀಸರು ನಿನ್ನೆ ಈತನನ್ನು ಕರ್ಕೊಂಡು ಬಂದು ಧರ್ಮಸ್ಥಳ ಪರಿಸರದ ಕಾಡಿನಲ್ಲಿ ಜಾಗಗಳನ್ನು ಮಾರ್ಕ್ ಮಾಡಿದ್ರು. ನಿನ್ನೆ ನಮ್ಮ ರಿಪೋರ್ಟರ್ ಗಾಬರಿ ಆಗ್ಬಿಟ್ಟಿತ್ತು, ಏನು ಮೆಮೊರಿ ಸಾರಿ ಮನುಷ್ಯಂದು ಅನ್ನುವ ರೀತಿಯಲ್ಲಿ. ಹನ್ನೆರಡು ವರ್ಷಗಳ ಹಿಂದೆ ಈತ ಧರ್ಮಸ್ಥಳವನ್ನು ತೊರೆದು ಹೋಗಿರುವಂಥವನು. ಹನ್ನೆರಡು ವರ್ಷ ಆಗಿದೆ ಧರ್ಮಸ್ಥಳಕ್ಕೆ ಬರದೆ ಅಂತೆ ಆತನೇ ಹೇಳಿಕೊಂಡಿರುವ ಪ್ರಕಾರ. ಅದರ ಹಿಂದೆ ಹತ್ತು ಹನ್ನೆರಡು ವರ್ಷ ಹೆಣಗಳನ್ನು ಹೂತಿದ್ದೇನೆ ಅಂತ ಈತನದು ದೂರು. ಕರೆಕ್ಟಾಗಿ ಯಾವ ರೀತಿ ಕಾಡಿನಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಕರ್ಕೊಂಡು ಹೋಗಿ ಜಾಗ ತೋರಿಸ್ತಾನೆ ಅಂದರೆ, ನಾನು ಸುಮ್ಮನೆ ಒಂದು ರೂಪಕವಾಗಿ ಉದಾಹರಣೆಯಾಗಿ ಕೊಟ್ಟೆ. ನಮ್ಮ ಕಡೆ ಜಲ ತೋರಿಸ್ತಾರೆ ಬೋರ್ವೆಲ್ ಕೊರೆಸೋದಕ್ಕಿಂತ ಮುಂಚೆ, ಕರೆಕ್ಟಾಗಿ ಇದೇ ಜಾಗ ಪಿನ್ ಪಾಯಿಂಟ್ ಮಾಡ್ದಂಗೆ ಇಲ್ಲೇ ಬೋರ್ವೆಲ್ ಹೊಡೆಸ್ರಿ ಅಂತ. ಹಾಗೆ ಆತ ಇಲ್ಲೇ ಹೆಣ ಹೂತಿದ್ದೀನಿ ಅಂತ ತೋರಿಸ್ದ. ಹದಿಮೂರು ಜಾಗಗಳನ್ನು ಆತ ಗುರುತಿಸಿದ. ಆ್ಯಕ್ಚುಲಿ ನಮ್ಮ ಸ್ಟುಡಿಯೋಗೆ ಬಂದಾಗ ನಮ್ಮ K V Dhananjaya supreme court ವಕೀಲರು ಹೇಳಿದ್ರು, ಫೋಟೋಜೆನಿಕ್ ಮೆಮೊರಿ ಇದೆ ಆತನಿಗೆ ಅಂತ. ನೆನ್ನೆ ನಮ್ಮ ರಿಪೋರ್ಟರ್ ಹೇಳ್ತಾ ಇದ್ರು, ಹನ್ನೆರಡು ವರ್ಷಗಳಲ್ಲಿ ಕಾಡದು ಒಂದೇ ರೀತಿಯಾಗಿ ಉಳಿದಿರೋದಿಲ್ಲ, ಎಲ್ಲೋ ಮರ ಬಿದ್ದಿರುತ್ತೆ, ಎಲ್ಲೋ ಮರ ಹುಟ್ಟಿ ಬೆಳೆದು ದೊಡ್ಡದಾಗಿರುತ್ತೆ, ಅನೇಕ ಅಭಿವೃದ್ಧಿ ಚಟುವಟಿಕೆಗಳ ರಸ್ತೆಗಳು ರಸ್ ಚರಂಡಿಗಳಾಗಿದ್ದಾವೆ. ಅಂದರೆ ಈ ರಸ್ತೆಯಿಂದ ಇಷ್ಟು ದೂರದಲ್ಲಿ ಹೂತಿದ್ದೆ ಅನ್ನುವ ರೀತಿಯಲ್ಲಿ ನೆನಪಿಟ್ಟುಕೊಳ್ಳೋದಾದರೆ ಅದರ ರಸ್ತೆಗಳ ಸ್ವರೂಪ ಬದಲಾಗಿದೆ. ಆದರೂ ಕೂಡ ಆತ ಕರೆಕ್ಟಾಗಿ ಕರ್ಕೊಂಡು ಹೋಗಿ ತೋರಿಸಿದ್ದ. ಇವತ್ತಿದ್ದಂಥ ಕುತೂಹಲ, ಅಲ್ಲಿ ಅಗೆದಾಗ ಹೆಣ ಸಿಗ ಹೆಣಗಳು ಸಿಗ್ತವ, ಅಸ್ಥಿಪಂಜರಗಳು ಸಿಗ್ತವ ಅನ್ನುವಂಥದ್ದು. ಹದಿಮೂರು ಜಾಗಗಳನ್ನು ಆತ ಪಿನ್ ಪಾಯಿಂಟ್ ಮಾಡಿದ್ದಾನೆ. ಅದರ ಪೈಕಿ ಮೊದಲನೆಯ ಜಾಗದಲ್ಲಿ ಅಗಿಯುವಿಕೆಯನ್ನು ಇವತ್ತು ಶುರು ಮಾಡಲಾಯಿತು. ಗುದ್ಲಿ ಸಲಿಕೆ ತಗೊಂಡು ಬಂದರು. ಟೈಮ್ ಲೈನ್ ನೋಡ್ತಾ ಇದ್ದೀರಿ. ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅಗೆಯುವಿಕೆ ಶುರುವಾಯಿತು. ಆತ ಕರೆಕ್ಟಾಗಿ ಜಾಗ ತೋರಿಸಿದ್ರಿಂದಾಗಿ ಅಂದಾಜಿರಲಿಲ್ಲ ಅದು, ಇಲ್ಲೆಲ್ಲೋ ಹಂಗೆಲ್ಲೋ ಇಲ್ಲೆಲ್ಲೋ ಹೂತಿ ಹಂಗಿರಲಿಲ್ಲ, ಅದು ಕರೆಕ್ಟಾಗಿ ಅದೇ ಜಾಗ ಇದ್ದಿದ್ರಿಂದ ಆರಡಿ ಮೂರಡಿ ಮಾರ್ಕ್ ಮಾಡಿ ಅಗಿಯೋದನ್ನು ಶುರು ಮಾಡಿದ್ರು. ನಾಲ್ಕಡಿ ಆಳ ಅಗದ್ರು ಮೊದಲು. ಈಗ ನೋಡಿ, ಪದ್ಧತಿಯ ಪ್ರಕಾರ ನಡೆದಂಥ ಅಂತ್ಯ ಸಂಸ್ಕಾರ ಆದರೆ ಆಳವಾಗಿ ಗುಂಡಿ ತೋಡಿರ್ತಾರೆ. ಕೊಲೆಯಾದ, ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಶವಗಳನ್ನು ಹೂಳುವಾಗ ಭಯದಲ್ಲಿ, ಆತಂಕದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದೊಂದು ಗುಂಡಿ ತೆಗೆದು ಹೂತಿರ್ತಾರೆ. ಆದಷ್ಟು ಬೇಗ ಅಸ್ಥಿಪಂಜರ ಸಿಗಬಹುದು ಅನ್ನುವ ನಂಬಿಕೆಯೊಂದಿಗೆ ಅದನ್ನು ಅಗಿತಾ ಇದ್ರು. ನಾಲ್ಕು ಅಡಿ ಅಗಿದ್ರು ಸಿಗಲಿಲ್ಲ. ಇನ್ನೊಂದು ಸ್ವಲ್ಪ ಅಡಿ, ಇನ್ನೊಂದು ಸ್ವಲ್ಪ ಅಗಿರಿ ಅಂದ ಆತ. ಅದರ ಜೊತೆಗೆ ಈ ಕಡೆ ಇನ್ನೊಂದು ಸ್ವಲ್ಪ, ಈ ಕಡೆ ಇನ್ನೊಂದು ಸ್ವಲ್ಪ ಅನ್ಕೊಂಡು ಅಂದ್ಕೊಂಡು ಒಂದು ಹದಿನೈದು ಅಡಿ ಆಯ್ತಂತದು. ಮೂರು ಅಡಿ ಅಗಲ ಇದ್ದದ್ದು ಹದಿನೈದು ಅಡಿ ತನಕ ಅಗದಿದ್ದಾರೆ. ಒಂದು ಹಂತದಲ್ಲಿ ಎಷ್ಟು ಅಂತ ಗುದ್ಲಿಲೆ, ತರಿಸ್ರಿ ಒಂದು ಜೆ ಸಿ ಬಿ ಅಂತ ಒಂದು ಜೆ ಸಿ ಬಿನೂ ತರಿಸಿದ್ದಾರೆ. ಅದನ್ನು ತಗೊಂಡು ಬಂದು ಎಂಟು ಅಡಿ ಆಳದ ತನಕ ತೆಗೆದ್ರು. ಎಂಟು ಅಡಿ ಆಳದ ತನಕ ಒಂದು ಹಂತದಲ್ಲಿ ಡಾಗ್ ಸ್ಕ್ವಾಡ್ನು ಕರ್ಕೊಂಡ್ಬರ್ತಾರೆ. ಡಾಗ್ ಸ್ಕ್ವಾಡ್ ಯಾಕೆ ಬಂತು ಅನ್ನೋದು ನನ್ನ ಲಾಜಿಕ್ಕಿಗೆ ನಿಲುಕಲಿಲ್ಲ ಅದು. ಈಗ ಕನಿಷ್ಠ ಹನ್ನೆರಡು ವರ್ಷಗಳ ಹಿಂದೆ ಹೂಳಲಾಗಿರುವ ಶವ ಅದು. ಅಕಸ್ಮಾತ್ ಅಲ್ಲಿ ಇದೆ ಅನ್ಕೊಂಡಿದ್ರೆ ಕನಿಷ್ಠ ಹನ್ನೆರಡು ವರ್ಷಗಳು, ಯಾಕಂದರೆ ಆತನದೇ ಕಂಪ್ಲೇಂಟ್ ಅದು, ಆತನದೇ ಕಂಪ್ಲೇಂಟು. ಅಷ್ಟು ವರ್ಷಗಳ ಹಿಂದೆ ಹೂಳಲಾಗಿರುವ ಶವವೊಂದನ್ನು ಹುಡುಕುವಾಗ ಡಾಗ್ ಸ್ಕ್ವಾಡ್ ಏನಾದ್ರು ಸಹಾಯಕ್ಕೆ ಬರುತ್ತೆ ಅಂತ ನನ್ನ ಲಾಜಿಕ್ಕಿಗೆ ನಿಲುಕಲಿಲ್ಲ. ಬಟ್ ನನಗನ್ಸಿದ್ದು ಈ ಡಾಗ್ ಸ್ಕ್ವಾಡ್ ಯಾಕಪ್ಪ ತರಿಸಿದ್ರು ಅಂದರೆ ಬಹುಶಃ ಆತ ಡಿಮಾಂಡ್ ಮಾಡಿರಬೇಕು, ಕರೆಸಿ ಒಂದು ಸಲ ನಾಯಿಯಿಂದಲೂ ಚೆಕ್ ಮಾಡಿಸಿ ಅಕ್ಕಪಕ್ಕ ಎಲ್ಲಾದರೂ ಇದೆಯಾ ಅನ್ನೋ ರೀತಿಯ ಡಿಮಾಂಡ್ ಇರಬೇಕು. ಮತ್ತು ಆತನ ಪ್ರತಿ ಡಿಮಾಂಡನ್ನು ಈಡೇರಿಸುವುದು ತನಿಖಾ ಸಂಸ್ಥೆಗಳ ಎಸ್ ಐ ಟಿಯ ಜವಾಬ್ದಾರಿ. ಈ ವಿಷಯವನ್ನು ನಾನು ರಾಜ್ಯದ ಜನತೆಯ ಪರವಾಗಿ ಒತ್ತಾಯಪೂರ್ವಕವಾಗಿ ನಿಮಗೆ ಹೇಳ್ತೀನಿ. ನಾಳೆ ದಿವಸ ಹಂಗೆ ಮಾಡಿದ್ರೆ ಸಿಗ್ತಿತ್ತು, ಹಿಂಗೆ ಮಾಡಿದ್ರೆ ಸಿಗ್ತಿತ್ತು ಅನ್ನೋ ಥರದ ಕ್ವಶನ್ ಮಾರ್ಕ್ಗಳನ್ನು, ಉದ್ಗಾರವಾಚಕ ಚಿಹ್ನೆಗಳನ್ನು ಉಳಿಸಬಾರದು. ಆತ ಮೆಟಲ್ ಡಿಟೆಕ್ಟರ್ ತರಿಸಿ ಹಣ ಸಿಗ್ಬೋದು ಅನ್ಸಿದ್ರೆ ಅದನ್ನು ತರಿಸಿ ಆ ರೀತಿಯಾಗಿ ಹುಡುಕಿಸಬೇಕು. ಮೊದಲನೆಯ ದಿನದ ಅಗೆತದಲ್ಲಿ ಏನೂ ಸಿಕ್ಕಿಲ್ಲ, ನಾಳೆ ಸಿಗಬಹುದು. ಇನ್ನೂ ಹನ್ನೆರಡು ಪಾಯಿಂಟ್ಗಳಿದಾವ್ರಿ. ಒಂದನೇ ಪಾಯಿಂಟ್ ಇದಷ್ಟೇ, ಇನ್ನೂ ಹನ್ನೆರಡು ಪಾಯಿಂಟ್ಗಳಿದ್ದಾವೆ. ಅಲ್ಲಿ ಇರಬಹುದು, ಅಸ್ಥಿಪಂಜರ ಸಿಗಬಹುದು, don't know. ನಾಳೆ ಮತ್ತೆ ಕೆಲಸ ಶುರುವಾಗತ್ತಿದು. ಸಂಜೆ ತನಕ ಆಯ್ತಿವತ್ತು. ಮಳೆಯ ಮಧ್ಯದಲ್ಲಿ ಹದಿನೈದು ಅಡಿ ಅಗಲ, ಎಂಟು ಅಡಿ ಆಳದ ಗುಂಡಿ ತೆಗೆಯಲಾಯಿತು, ಏನೂ ಸಿಕ್ಕಿಲ್ಲ. ಈ ಜಾಗಗಳ ಪ್ರೊಟೆಕ್ಷನ್ಗೆ S I T extra mile ಹೋಗಿದೆ. I appreciate that also. ಇವನೇನೋ ಜಾಗ ತೋರಿಸಿ ಹೋಗಿದ್ದಾನೆ, ರಾತ್ರೋರಾತ್ರಿ ಯಾರೋ ಬಂದು ಅಲ್ಲಿ ಅಗದು ಅಲ್ಲಿರೋ ಅಸ್ಥಿಪಂಜರವನ್ನು ನಾಶ ಮಾಡಿಬಿಟ್ರೆ ಹಾಗೆಲ್ಲ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಒಂದೊಂದು ಜಾಗಕ್ಕೂ ಆ್ಯಂಟಿ ನಕ್ಸಲ್ ಫೋರ್ಸ್ನಲ್ಲಿ ಕೆಲಸ ಮಾಡಿದ ಅನುಭವ ಇರುವಂಥ, ಯಾಕಂದರೆ ಅವರು ಕಾಡಿನಲ್ಲಿದ್ದು ಗೊತ್ತು, ಎ ಕೆ ಫಿಫ್ಟಿ ಸೆವೆನ್ ಕೊಟ್ಟು ನಿಲ್ಲಿಸಿದ್ದಾರೆ, ಎ ಕೆ ಫಿಫ್ಟಿ ಸಿಕ್ಸ್ ಕೊಟ್ಟು ನಿಲ್ಲಿಸಿದಾರಂತ ಅವ್ರ ಕೈಗೆ. ಒಂದೊಂದು ಪಾಯಿಂಟ್ಗೂ ಇಬ್ಬಿಬ್ಬರು ಬಂದೂಕುಧಾರಿಗಳು ನಿಂತ್ಕೊಂಡಿದ್ದಾರೆ. ಆ ಜಾಗಕ್ಕೆ ಹೋಗುವ ಕಾಲುದಾರಿಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಡ್ರೋನ್ ಮೂಲಕ ಕಣ್ಣಿಟ್ಟಿದಾರಂತೆ, ಡ್ರೋನ್ ಮೂಲಕ ಕಣ್ಣಿಟ್ಟಿದಾರಂತೆ. ಎಸ್ ಐ ಟಿ ಇಷ್ಟು ಬಿಗಿ ಭದ್ರತೆ ಕೊಡುವುದು ಮಾತ್ರ ಅಲ್ಲ, ಈ ಬಿಗಿ ಭದ್ರತೆ ವಿಷಯವನ್ನು ರಾಜ್ಯದ ಜನರಿಗೆ ಮನವರಿಕೆನೂ ಮಾಡಿಕೊಡ್ಬೇಕು ಅವರು. ತನಿಖೆಯಲ್ಲಿ ಏನೂ ಎಡವಟ್ಟು ಆಗ್ತಿಲ್ಲ, ಒಂದೇ ಒಂದು ತಪ್ಪು ನಡೀತಾ ಇಲ್ಲ ಅನ್ನೋದನ್ನು ಕೂಡ ರಾಜ್ಯದ ಜನತೆಗೆ ಮನವರಿಕೆ ಮಾಡಿಕೊಡಬೇಕಾಗಿರುವುದು ಎಸ್ ಐ ಟಿಯ ಜವಾಬ್ದಾರಿ. ಇದರ ಬಗ್ಗೆ ಆಡಳಿತ ಪಕ್ಷ ವರ್ಸಸ್ ವಿರೋಧ ಪಕ್ಷ, ಇದು ಆಗುವಂಥದ್ದೇ, ಇದು ಇಂಥದ್ದೇ ಪ್ರಕರಣ ಬೇಕು ಅಂತಿಲ್ಲ. ಸ್ಥಳೀಯರನ್ನು ಕೂಡ ನಮ್ಮ ರಿಪೋರ್ಟರ್ಗಳು ಮಾತಾಡಿದ್ರು. ನಮ್ಮ ಉಡುಪಿ ರಿಪೋರ್ಟರ್ನು ಅಲ್ಲೇ ಹಾಕಿದ್ದೀವಿ, ಇಬ್ಬಿಬ್ಬರು ರಿಪೋರ್ಟರ್ ಇದ್ದಾರೆ ನಮ್ಮವರು, ನೇರ ಸಂಪರ್ಕದಲ್ಲಿ ಮಾತನಾಡಿಸಿದ್ರು. ಸ್ಥಳೀಯ ಜನ ಏನಂತಾರೆ ಕೇಳಿಸ್ಕೊಳ್ಳಿ.
ನಾವು ಹೇಳುದಂದ್ರೆ ದೇವಸ್ಥಾನಕ್ಕೆ ಬಂದಿರುವಂತ ಕಳಂಕ ಹೋಗಬೇಕು. ಎಸ್ ಐ ಟಿ ತನಿಖೆ ಒಳ್ಳೆ ಸ್ವಾಗತ, ಒಳ್ಳೆ ಒಳ್ಳೇದಾಯ್ತು ಅದು ಮಾಡಿದ್ದು. ಯಾಕಂದ್ರೆ ಆಗ ಎಲ್ಲರಿಗೂ ವಿಷಯ ಗೊತ್ತಾಗ್ತದಲ್ಲ. ಧರ್ಮಸ್ಥಳಕ್ಕೆ ಬಂದಿರುವ ಕಳಂಕ ಹೋಗಬೇಕು, ಮತ್ತೆ ಪೂಜ್ಯರಿಗೆ ಬಂದಿರುವಂತ ಇದು ಸಹ ಹೋಗಬೇಕು, ಕರೆಕ್ಟ್ ಆಗಬೇಕೆಲ್ಲ. ಹಾಗೆ ಎಲ್ಲ ಒಳ್ಳೇದಾದ್ರೂ ತುಂಬಾ ಖುಷಿ ಆಗ್ತದೆ ನಮಗೆ ಸಹ. ನಮಗೆ ಸಹ ಒಂದು ಬಾರಿ ಬೇಜಾರಾಗ್ತದೆ, ಸುಮ್ಮನೆ ಇಲ್ಲ ಇಲ್ಲ ಅಪವಾದ ಮಾಡ್ತಾರಲ್ಲ. ಹಾಗೆ ಈಗ ಒಂದು ಕರೆಕ್ಟ್ ಆಗಿ ತನಿಖೆ ಆಗಿ ಎಲ್ಲ ಬಂದ್ರೆ, ಎಸ್ ಐ ಟಿ ತನಿಖೆ ಆದ್ರೆ ಕ್ಲೀನ್ ಗೊತ್ತಾಗ್ತದಲ್ಲ.
ಮತ್ತೆ ಯಾರೂ ವಾರಿಸುದಾರರು ಇಲ್ಲದಂತೆ ಜನಗಳು ಧರ್ಮಸ್ಥಳಕ್ಕೆ ಬರಲಿಕ್ಕೂ ಸಾಧ್ಯತೆ ಉಂಟು, ಕಾಶಿಗೂ ಬರಲಿಕ್ಕೆ. ಯಾಕಂದ್ರೆ ಕಾಶಿ ಬಿಟ್ಟರೆ ನಮ್ದು ಎರಡನೇ ಸ್ಥಾನ ಧರ್ಮಸ್ಥಳಕ್ಕೆ, ಆ ಮೋಕ್ಷಕ್ಕೆ. ಒಂದು ಹೋಗಿ ಸತ್ತೋಣ ಅಂತೇಳಿ ಬರೋದಿಲ್ಲ, ಇಲ್ಲದ್ರೆ ನೇಣು ಬಿಗಿದು ಸತ್ತರು ನಮಗೆ ಪುಣ್ಯ ಸಿಗ್ತಂತ ಗ್ರಹಿಸಿದವರು ಇರ್ತಾರೆ. ಹಾಗೆ ಅದನ್ನೆಲ್ಲ ಒಂದು ಉಂಡೆ ಮಾಡಿ ಅವರ ಇದಕ್ಕೆ ಕಟ್ಟಿದ್ರೆ ಕಟ್ಟಿದವನಿಗೆ ನಾಳೆ ಶಾಪವೋ ದೋಷವೋ ಆಗ್ತದೆ ಹೊರತು ಏಳು ತಲೆಮಾರು ಏಳು ಪೀಳಿಗೆಗೆ ಧರ್ಮಸ್ಥಳದ ದೋಷ ಇದೆ, ಅದು ಖಂಡಿತ ಇದೆ, ಚರಿತ್ರೆಯಿಂದಲೂ ಇದೆ, ಮುಂದೆಯೂ ಇದೆ, ಹಿಂದೆಯೂ ಇದೆ, ಇನ್ಯಾವತ್ತು ಯುಗ ಯುಗಾಂತರದಲ್ಲಿ ಅದು ಇರ್ತದೆ. ಮದುವೆ ಆಗಲಿಕ್ಕೆ ಏನಿಲ್ಲದವರಿಗೆ ಮಂಗಳಸೂತ್ರವನ್ನು ಕೈಯಾರೆ ಕೊಟ್ಟು ಮದುವೆ ಮಾಡಿಸಿದಂಥ ಆ ವ್ಯಕ್ತಿಯನ್ನು ಹದಿನಾರು ವರ್ಷಕ್ಕೆ ಟ್ಯಾಲಿ ಮಾಡುವಂಥ ಮೂರ್ಖರು ಸರ್ವನಾಶ ಆಗಬೇಕು ಅವರು.
ಭಕ್ತರ ಮೇಲೆ ಅದು ಏನಾದ್ರು ಪರಿಣಾಮ ಆಗಿದೆಯಾ? ಬರುವ ಭಕ್ತರ ಸಂಖ್ಯೆಯಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆ?
ಭಕ್ತರ ಮೇಲೆ ಇಲ್ಲಿ ಸಂಖ್ಯೆ ಜಾಸ್ತಿ ಆಗುದು ಹೊರತು ಅದು ಯಾವತ್ತೂ ಕಮ್ಮಿ ಆಗುವುದಿಲ್ಲ. ಅದು ಯಾವತ್ತೂ ಕಮ್ಮಿ ಆಗುದು. ಭಕ್ತರು ಜಾಸ್ತಿ ಆಗಿದೆ, ಜಾಸ್ತಿ ಆಗ್ತಾನೂ ಇದೆ, ಅದರಿಂದ ಏನು ತೊಂದರೆ ಇಲ್ಲ. ಯಾಕಂದ್ರೆ ಅವರು ನಿಷ್ಠೆಯಿಂದ ನಡೀತಾ ಇದ್ದಾರೆ. ಬಿಟ್ರೆ ಈ ಜಗತ್ತಲ್ಲಿ ಬೇರೆ ಇಲ್ಲ, ಇದು ಅಲ್ಲಿ ಅಂಥದ್ದು ಏನು ನಡೆಯುವುದಿಲ್ಲ. ಧರ್ಮಸ್ಥಳ ಅಂದ್ರೆ ಒಂದು ಗ್ರಾಮ, ಅದರಲ್ಲಿ ನೂರಾರು ಊರುಗಳಿದೆ. ನೇತ್ರಾವತಿ ಇದೆ, ಮುಂಡ್ರುಪಾಡಿ ಇದೆ, ಅಂಟಮಜಲ್ ಇದೆ, ಅದು ಇದೆ, ಇದಿದೆ, ಕೂರ್ದೊಟ್ಟಿಗಿರ್ತದೆ, ಹೀಗೆ ಬೇರೆ ಬೇರೆ ಊರಿರುತ್ತೆ. ಬೇರೆ ಬೇರೆ ಊರಿನಲ್ಲಿ ಅವರವರ ವೈಯಕ್ತಿಕ ದ್ವೇಷದಲ್ಲಿ ಯಾರಾದರೂ ಹೊಡೆದುಕೊಂಡು ಸತ್ತರೆ ಪಾಪ ಪೂಜ್ಯರೋಣೆ, ಅಲ್ಲ ಗಂಡ ಹೆಂಡತಿ ಜಗಳಾಗಿ ಸತ್ತರೆ ಅವರೋಣೆ, ಸ್ವಂತ ಮಕ್ಕಳನ್ನು ತಂದೆ ತಾಯಿ ಹೊಡೆದುಕೊಂಡ್ರೆ ಅವರ ಹೊಣೆ, ಅದು ಆಗುದಿಲ್ಲ.
ಈ ವಿಷಯ ಇಟ್ಟುಕೊಂಡು ಕಳೆದ ಒಂದು ವಾರದಲ್ಲಿ ಒಂದು ಹತ್ತು ಹದಿನೈದು ದಿನಗಳು ತುಂಬಾ ಚರ್ಚೆ ಆಗ್ತಾ ಇದೆ, ಎಲ್ಲವನ್ನು ನೀವು ನೋಡಿದ್ದೀರಿ. ನಿಮ್ಮ ಅಭಿಪ್ರಾಯ ಏನು? ಜನ, ಒಬ್ಬ ಸಾಮಾನ್ಯ ಜನ ಆಗಿ ನಿಮ್ಮ ಅಭಿಪ್ರಾಯ ಏನು ಅದರ ಬಗ್ಗೆ ಅಂತ?
ಮಾಡಿರ್ಬಹುದಾ? ಅವರ ಮಾಡಲಿಕ್ಕಿರ್ಲಿಕ್ಕಿಲ್ಲ, ಬೇರೆ ಯಾರು ಮಾಡಿರ್ಬೋದು ಅಂತ ಚಾನ್ಸಸ್ ಇದೆ ನಮಗೆ. ಹಾಗೆ
ಯಾರು ಮಾಡಿದ್ರು ಬಯಲಾಗ್ಲಿ ಅಂತ ಹೇಳಿ ಆಶೆ
ಅಷ್ಟೇ, ನಮಗೆ ಅಷ್ಟೇ, ಸತ್ಯ ಹೊರಗೆ ಬರಬೇಕು.
ಅಷ್ಟೇ, ಸತ್ಯ ಹೊರಗೆ ಬರಲಿ, ಈಗಲೇ ಜಜ್ಮೆಂಟ್ಗಳನ್ನು ಕೊಡೋದು ಬೇಡ. ಸಂತೋಷ್ ಲಾಡ್ ಅವರು ಮಾತಾಡಿದ್ರು ಸಚಿವರು, ಪ್ರಿಯಾಂಕ ಖರ್ಗೆ ಅವರು ಮಾತಾಡಿದ್ದಾರೆ, ಬಿ ಜೆ ಪಿಯಿಂದ ಅಶ್ವತ್ಥ ನಾರಾಯಣ, ಆರಗ ಜ್ಞಾನೇಂದ್ರ ಅವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
For whom we want to save? ಯಾರಿಗೆ ನಾವು ಉಳಿಸೋ ಏನೈತೆ ನಮಗೆ? ಯಾವನ ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಯಾವನ ಮರ್ಡರಿಸ್ಟ್ ಇದ್ರೆ, ಯಾವುದೇ ಸರ್ಕಾರಗಳು ಇರಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ? Any government for that matter, you being a chief minister, why do want to support them for what? ಏನು ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain? Why do we do it? And why would Mister Siddaramaiah Sahab do it for what reason? Or why would Congress government do it for what reason? ಸುಮ್ಮನೆ ಹೇಳ್ಬಿಡೋದು, ಏನೋ ಸ್ಪೆಕ್ಯುಲೇಷನ್ ಮಾಡೋದು ಹೋಗ್ಬಿಡೋದು ಅಷ್ಟೇನಾ? ರೀ, ನಮ್ಮ ವಿಚಾರ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಸರ್.
ನೋಡಿ, ನಿನ್ನೆ ಏನೋ ಹದಿಮೂರು ಕಡೆ ಆ, ವಿಶೇಷ ತಂಡ ಅಧಿಕಾರಿಗಳು ಹೋದಾಗ ಆ ಪೌರ ಕಾರ್ಮಿಕ ಏನೋ ತೋರಿಸಿದಾರಂತೆ. They marked. ಇನ್ನು ಆಗಲಿ, ಇನ್ನ ಈಗ ಪ್ರಾರಂಭ ಆಗಿದೆ ಅಲ್ಲ. ನಾ ಸರ್ಕಾರ ಬಹಳ ಸ್ಪಷ್ಟವಾಗಿದೆ, in light of new evidence, ಹೊಸ ಸಾಕ್ಷಿಗಳು ಏನಾದರೂ ಬಂದರೆ, ಇವಾಗ ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಸರ್ಕಾರ ಏನಿದ್ರು ಕೂಡ ಲೀಗಲಿ ಮಾಡುತ್ತೆ. ಆರ್ ಅಶೋಕ್ ಅವ್ರು ಹೋಮ್ ಮಿನಿಸ್ಟರ್ ಇದ್ರಲ್ರಿ, ಕಾನೂನು ಗೊತ್ತಿಲ್ವಾ ಅವರಿಗೆ? ಕೇರಳದವ್ರು ಹೇಳ್ಬಿಟ್ಟು ಮಾಡ್ಬೇಕಂತ? ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕರಾಗಿ ಲಾಜಿಕಲ್ ಆಗಿ ಮಾತಾಡಿದ್ರೆ ಅವ್ರಿಗೆ ಉತ್ತರ ಕೊಡ್ಬೋದಪ್ಪ. ಬಾಲಿಶ ಹೇಳಿಕೆಗಳು ಕೊಟ್ಕೊಂಡಿದ್ರೆ ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು.
ಯಾವುದೇ ಅನುಮಾನ, ಯಾವುದೇ ವಿಚಾರಗಳಿದ್ದು, ಏನೇ ಪ್ರಶ್ನೆಗಳಿದ್ದರೂ ಅದಕ್ಕೆ ಅವಕಾಶ ಸಿಗುವಂಥದ್ದು ಖಂಡಿತ ಆಗುತ್ತೆ ಅನ್ನುವಂಥ ನನ್ನ ನಂಬಿಕೆನೂ ಇದೆ. ಅಪಪ್ರಚಾರ ನಮ್ಮ ನಂಬಿಕೆ ಕೇಂದ್ರಗಳ ಮೇಲೂ ಎಲ್ಲ ಒಂದು ಕಡೆ ಅಪಪ್ರಚಾರಗಳನ್ನು ಮಾಡುವಂಥ ಈ ದುಷ್ಟ ಸಾಹಸಕ್ಕೆ ಕೈ ಹಾಕಿರುವಂಥ ವ್ಯಕ್ತಿಗಳಿಗೂ ತಕ್ಕ ಪಾಠ ಕಲಿಸುವಂಥದ್ದು ಆಗಬೇಕು. ನ್ಯಾಯಕ್ಕೂ ಏನು ನ್ಯಾಯ ಇವತ್ತೇನು ಅನುಮಾನಗಳೇನು ಹುಟ್ಟಾಕಿದ್ದಾರೆ, ಅನುಮಾನಕ್ಕೂ ಉತ್ತರ ಕೊಡೋದಕ್ಕೆ ಏನು ತನಿಖೆಯನ್ನು ಮಾಡಬೇಕು, ಎಸ್ ಐ ಟಿ ಏನು ಮಾಡಿದ್ದಾರೆ ಮಾಡಲಿ.
ನೋಡಿ, ಧರ್ಮಸ್ಥಳದ್ದು ಎಸ್ ಐ ಟಿ ಮಾಡಿದ್ದಕ್ಕೆ ನಾನು ಸ್ವಾಗತ ಮಾಡ್ತೇನೆ. ನೂರಾರು ಹೆಣ ಅಂತೇಳಿ ಹೇಳಿ ಹೇಳ್ತಾನೆ, ಒಂದು ಹೆಣ ಸಿಕ್ಕಿದ್ರೂ ಕೂಡ ಅದು ಅಪರಾಧ ಅಪರಾಧವೇ, ಅದನ್ನ ಪತ್ತೆ ಹಚ್ಚಬೇಕು, ಹಿಡಿಬೇಕು ಅನ್ನುವಂಥದ್ದು ನಮ್ಮ ಇಚ್ಛೆನೂ ಕೂಡ. ಆದರೆ ಅದಕ್ಕೆ ಹಿಂದಿರುವಂಥ ನಗರ ನಕ್ಸಲೈಟ್ರು ಯಾರಿದ್ದಾರೆ, ಇವರ ಉದ್ದೇಶ ಮಾತ್ರ ಒಳ್ಳೆಯದಿಲ್ಲ. ಇವರು ತನಿಖೆಯ ಅಡ್ಡದಾರಿಯನ್ನು ಹಿಡಿಸುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಕೇರಳ ಸರ್ಕಾರ ಇದರಲ್ಲಿ ಭಾಗವಹಿಸ ಮೂಗು ತೋರಿಸುವಂಥ ಅವಶ್ಯಕತೆ ಇಲ್ಲ. ಧರ್ಮಸ್ಥಳದ ವಿರುದ್ಧ ಒಂದು ಭಾವನೆ ನಿರ್ಮಾಣ ಮಾಡುವಂಥ ಕುಟಿಲ ತಂತ್ರ ಮಾಡ್ತಾ ಇರುವಂಥ ಒಂದು ವಿಂಗ್ ಏನಿದೆ ಅದು ಸಫಲ ಆಗಬಾರ್ದು.
ಆರಗ ಜ್ಞಾನೇಂದ್ರ ಅವ್ರು ಹಂಗೂ ಮಾತಾಡಿದ್ರು, ಹಿಂಗೂ ಮಾತಾಡಿದ್ರು. ಒಂದು ಹೆಣ ಸಿಕ್ಕರು ಅಪರಾಧ ಅಪರಾಧನೇ ಅನ್ನೋ ಮಾತನ್ನು ಹೇಳ್ತಾರೆ. ಹೆಣ ಸಿಕ್ಕರೆ ಅಪರಾಧ ಹೆಂಗಾಗತ್ರಿ? ಅದು ಹೆಣ ಯಾರದ್ದು, ಕೊಲೆಯಾಗಿದ್ದ ಆಗಿದ್ದು ಅನ್ನೋದಾದರೆ ಮಾಡಿದವರು ಯಾರು? ಅಷ್ಟೂ ತನಿಖೆಯಾಗಿ ಒಂದು ಉತ್ತರ ಬಂದಾಗಲ್ವಾ ಯಾರು ಅಪರಾಧಿ ಯಾರು ಅಪರಾಧಿ ಅಲ್ಲ ಅನ್ನೋದು ತೀರ್ಮಾನ ಆಗೋದು. ಈಗ ಎಚ್ಚೆತ್ಕೊಂಡಂಗೆ ಮಾತಾಡ್ತಿದ್ದಾರೆ ಇವರು ಬಿ ಜೆ ಪಿಯವರು. ಹನ್ನೆರಡು ವರ್ಷದಿಂದ ಸೌಜನ್ಯ ಹೋರಾಟ ಸೌಜನ್ಯ ಹೋರಾಟ ಅಂತ ನಡೀತಾ ಇದೆಯಲ್ಲ, ಒಬ್ಬರಾದರೂ ಕೂತ್ಕೊಂಡು ಅದು ಏನ್ರಯ್ಯ ಸೌಜನ್ಯ ಕೇಸು, ಅದು ಏನೇನು ದಾಖಲೆ ಇದೆ ಒಂದ್ಸಲ ತಗೊಂಡು ಬನ್ನಿ ಅಂತ ಯಾರು ಕೇಳಿದ್ರ? ಎರಡು ತಾಸಿನ ಅವಧಿಯಲ್ಲಿ ಒಬ್ಬ ಮನುಷ್ಯ ಉಳಿದಿದ್ದೆಲ್ಲ ಬಿಟ್ಟು ಕೂತ್ಕೊಂಡ್ರೆ ಎರಡು ತಾಸಿನ ಅವಧಿಯಲ್ಲಿ ಎರಡೂ ಕಡೆಯ ವಾದಗಳನ್ನು ಕೇಳಿಸಿಕೊಂಡು ನಿಷ್ಕರ್ಷೆಗೆ ಬರಬಹುದಾದಂಥ ಪ್ರಕರಣ ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳದ ವಿರುದ್ಧ ದೊಡ್ಡದೊಂದು ಷಡ್ಯಂತ್ರ ನಡೆಯಿತು. ದೊಡ್ಡದೊಂದು ಷಡ್ಯಂತ್ರ ನಡೀತದ್ರಲ್ಲಿ. ಅಲ್ರಿ, ಈಗ ಒಬ್ಬ ಮನುಷ್ಯ ಒಂದು ಕೊಲೆ ಆದಾಗ, ಹುಬ್ಬಳ್ಳಿಲಿ ಕೊಲೆ ಆದರೆ ನಾನು ಧಾರವಾಡದಲ್ಲಿದ್ದೆ ಅನ್ನೋದಕ್ಕೆ, ಬೆಂಗಳೂರಿನಲ್ಲಿದ್ದೆ ಅನ್ನೋದಕ್ಕೆ, ಮುಂಬೈನಲ್ಲಿದ್ದೆ ಅನ್ನೋದಕ್ಕೆ ಏನೋ ಡಾಕ್ಯುಮೆಂಟ್ ಕೊಟ್ಟರೆ ಅದನ್ನೊಂದು ಏನೋ ಸೃಷ್ಟಿ ಮಾಡಿದ್ದಾರೆ ಅಂತ ಅನ್ಕೋಬಹುದಪ್ಪ. ಅಮೇರಿಕಾದಲ್ಲಿದ್ದದ್ದಕ್ಕೆ ಪಾಸ್ಪೋರ್ಟು, ವೀಸಾ, ಪಾಸ್ಪೋರ್ಟ್ ಮೇಲೆ ಇಲ್ಲಿಂದ ಹೊರಟಿರುವ ಸ್ಟ್ಯಾಂಪು, ಅಲ್ಲಿ ಬಂದು ಲ್ಯಾಂಡ್ ಆಗಿರುವ ಸ್ಟ್ಯಾಂಪು, ಅಲ್ಲಿ ಕ್ರೆಡಿಟ್ ಕಾರ್ಡ್ನ ಸ್ವೈಪ್ಗಳು, ಕಾಲೇಜ್ ಅಟೆಂಡೆನ್ಸ್ಗಳು ಎಲ್ಲವನ್ನೂ ತಂದು ಕೊಟ್ಟು ತಂದು ಕೊಟ್ಟಾಗ ಅವುಗಳನ್ನು ಕೋರ್ಟಿನಲ್ಲಿ ಚಾಲೆಂಜ್ ಕೂಡ ಮಾಡದೆ ವಿದೇಶಾಂಗ ಇಲಾಖೆ ಅಧಿಕೃತವಾಗಿ ಹೇಳುತ್ತೆ, ಈ ಮನುಷ್ಯ ಈ ಅವಧಿಯಿಂದ ಈ ಅವಧಿ ತನಕ ಅಮೆರಿಕದಲ್ಲಿದ್ದದ್ದು ಅಂತ. ಅವುಗಳನ್ನು ಕೋರ್ಟಿನಲ್ಲಿ ಚಾಲೆಂಜ್ ಮಾಡಬೇಕು, ಇವು ನಕಲಿ ದಾಖಲೆಗಳಿವು ಅಂತ ಮಾಡಬೇಕಾಗಿತ್ತು. ಅದನ್ನು ಮಾಡದೆ ವೇದಿಕೆಯ ಭಾಷಣದಲ್ಲಿ ಆಕ್ರೋಶ ವ್ಯಕ್ತಪಡಿಸಿ ಹೆಸರುಗಳನ್ನು ಹೇಳಿ, ಹಾಂ ಇದೆಲ್ಲವೂ ಆಗಿದೆ ಈ ಪ್ರಕರಣದಲ್ಲಿ ಅನ್ನುವಂಥದ್ದು ಈಗ ಮಾತನಾಡಿದ ಅಶ್ವಥ್ ನಾರಾಯಣರಿಗಾದರೂ ಗೊತ್ತಾ? ಸ್ವತಃ ಹೋಮ್ ಮಿನಿಸ್ಟರ್ ಆಗಿದ್ದರು ಆರಗ ಜ್ಞಾನೇಂದ್ರ ಅವ್ರಿಗೆ ಗೊತ್ತಿದೆಯಾ? ನನ್ನ ಪ್ರಶ್ನೆ ಇಷ್ಟೇ. ಇಷ್ಟು ಕಾಳಜಿ ವ್ಯಕ್ತಪಡಿಸ್ತಾ ಇರೋರು ಮಧ್ಯದಲ್ಲಿ ನಿಮ್ಮದು ಇತ್ತಲ್ಲಪ್ಪ ಸರ್ಕಾರ, ಈ ಹೋರಾಟ ನಡೀತಾ ಇರುವಾಗಲೇ ತನಿಖೆ ನಡೆಸಿದ ಅಷ್ಟು ಅಧಿಕಾರಿಗಳನ್ನು ಕರ್ಕೊಂಡು ಬಂದು ಕೂಡಿಸಿ ಒಂದು ಪ್ರೆಸ್ ಮೀಟ್ ಮಾಡಿಸಿ ಅವ್ರ ಕೈಯಲ್ಲಿ, ಅದು ಯಾರ್ಯಾರಿಗೆ ಏನೇನು ಪ್ರಶ್ನೆಗಳಿದೆ ಬಂದು ಕೇಳ್ರಯ್ಯ ಇವ್ರನ್ನ ಅಂತಂದು ಒಂದು ಓಪನ್ ಆಹ್ವಾನ ಕೊಡಬಹುದಾಗಿತ್ತಲ್ಲ. ಧರ್ಮಸ್ಥಳದ ಪ್ರತಿಷ್ಠೆಯ ಮೇಲೆ, ಮಂಜುನಾಥನ ಮೇಲೆ ಅಷ್ಟೊಂದು ಪ್ರೀತಿ, ಭಯ, ಭಕ್ತಿ ಇದ್ದದ್ದೇ ನಿಜ ಆಗಿದ್ರೆ ಆ ಕೆಲಸ ನೀವಾರು ಮಾಡಬಹುದಾಗಿತ್ತು. ತನಿಖೆ ಇವರು ಮಾಡಿದ್ದಾರೆ, ಬಂದು ಕರ್ಕೊಂಡು ಬಂದು ಕೂಡಿಸ್ತೀವಿ, ಕೇಳಿ ಇವ್ರನ್ನ ಏನು ಪ್ರಶ್ನೆ ಕೇಳ್ತೀರೋ ಅಂತ ಹೇಳಬಹುದಾಗಿತ್ತಲ್ಲ. ಮೂರು ಹೆಸರುಗಳನ್ನು ವೇದಿಕೆಯ ಭಾಷಣದಲ್ಲಿ ಹೇಳಿದ್ರೆ ಆ ಮೂರು ಜನ ಹೋಗಿ ಕೋರ್ಟ್ಗೆ ಹೇಳ್ತಾರೆ, ನಮ್ಮನ್ನು ಮಂಪರು ಪರೀಕ್ಷೆ ಮಾಡಿ, ನಮ್ಮನ್ನು ಮಂಪರು ಪರೀಕ್ಷೆ ಮಾಡಿ ಅಂತ. ಕೋರ್ಟ್ನಿಂದ ಎಚ್ಚರಿಕೆ ಕೊಡ್ತಾರೆ ಅವ್ರಿಗೆ, ಮಂಪರು ಪರೀಕ್ಷೆ ಮಾಡಿದ್ರೆ ನಿಮ್ಮ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಕಣ್ರಯ್ಯ ಅಂದರೆ ಪರವಾಗಿಲ್ಲ, ಸೌಜನ್ಯಕ್ಕ ಸೌಜನ್ಯಗೆ ನ್ಯಾಯ ಅಂತ ಹೋರಾಡ್ತಾ ಇರೋರು ನಮ್ಮ ಹೆಸರುಗಳು, ನಾವು ಆರೋಪಿಗಳು, ನಾವು ರೇಪಿಸ್ಟ್ಗಳು, ನಾವು ಮರ್ಡರರ್ಗಳು ಅಂತಿದ್ದಾರೆ, ನಮ್ಮ ಮಂಪರು ಪರೀಕ್ಷೆ ಮಾಡಿ ಅಂತೇಳಿ ಮಂಪರು ಪರೀಕ್ಷೆ ಮಾಡಿಸ್ಕೊಂಡು ಹೋವು ಮೂರು ಜನ. ಆದರೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲಿನಲ್ಲಿದ್ದಂಥ ವ್ಯಕ್ತಿ ತನ್ನ ಕೈ ಬರಹದಲ್ಲಿ ಬರೆದು ಕೊಡ್ತಾನೆ, ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ನಾನು ಒಪ್ಪುವುದಿಲ್ಲ ಅಂತ ಬರೆದು ಕೊಡ್ತಾನಂತ. ಯಾವುದೇ ವೈಜ್ಞಾನಿಕ ಪರೀಕ್ಷೆ, ನನ್ನನ್ನು ಮಂಪರು ಪರೀಕ್ಷೆ ಪಾಲಿಗ್ರಾಫಿ ಏನು ಮಾಡಂಗಿಲ್ಲ ನೀವು ಅಂತ ಆರೋಪಿಯಾಗಿ ಜೈಲಿನಲ್ಲಿದ್ದವನು ಬರೆದು ಕೊಡ್ತಾನೆ. ಇದು ಹಿಂಗೆ ಯಾಕೆ ಅನ್ನೋದನ್ನಾದರೂ ನೀವು ತಿಳ್ಕೊಂಡ್ರ? ಸುಮ್ಮನೆ ಬಂದು ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದು, we stand with Dharmasthala ಅಲ್ಲ. ವಿಷಯ ತಿಳ್ಕೋಬೇಕು, ವಿಷಯ ತಿಳ್ಕೋಬೇಕು. ಎಷ್ಟು ಜನ ತಿಳ್ಕೊಂಡು ಮಾತನಾಡಿದ್ರು ಅನ್ನೋದಷ್ಟೇ ನನ್ನ ಪ್ರಶ್ನೆ. ಈ ವಿಷಯದಲ್ಲಿ ಏನೋ ಒಂದು ಅಜೆಂಡಾ ಇಟ್ಕೊಂಡು ಚಳುವಳಿ ಮಾಡ್ತಾ ಇರೋರು, ಭಾಷಣ ಮಾಡ್ತಾ ಇರೋರ ಬಗ್ಗೆ ಏನಿಲ್ಲ, ಅವ್ರದ್ದು ಈ ಅಜೆಂಡಾ ಇದೆ ರೀ ಅವ್ರದ್ದು. ಏನೂ ಇಲ್ಲದೆ ಇರುವ ಮತ್ ಏನು ಫೆನ್ಸ್ ಸಿಟ್ಟರ್ಸ್ ಇದ್ರಲ್ಲ, ಏನೂ ಇಲ್ಲದೆ ಇರುವಂಥವ್ರು, ಅವ್ರು ಏನು ಮಾಡಿದ್ರು ಅನ್ನೋದು ನನ್ನ ಪ್ರಶ್ನೆ. ಅವ್ರು ಏನು ಮಾಡಿದ್ರು? ಶತಾಯಗತಾಯ ಧರ್ಮಸ್ಥಳದ ಪರವಾಗಿ ನಿಂತ್ಕೊಂಡ್ಬಿಡ್ತೀಯ ಅನ್ನೋರ್ನು ಬಿಟ್ಟುಬಿಡಿ ನೀವು. ಏನೇ ನಡೆದಿದ್ರು ನಾವು ಕಿವಿಗೆ ಹಾಕೊಳ್ಳೋದಿಲ್ಲ, ಕಣ್ಣಿಗೆ ನೋಡೋದಿಲ್ಲಪ್ಪ ನಾವು, ನಾವು ಧರ್ಮಸ್ಥಳ ಅವ್ರನ್ನ ಬಿಟ್ಟುಬಿಡಿ. ಶತಾಯಗತಾಯ ಧರ್ಮಸ್ಥಳಕ್ಕೆ, ಧರ್ಮಸ್ಥಳದ ಮಂಜುನಾಥನಿಗೆ ಕಳಂಕ ಹಚ್ತೀವಿ ನಾವು ಅಂತ ಹೊರಟವ್ರನ್ನೂ ಬಿಟ್ಟುಬಿಡಿ. ಮಧ್ಯದಲ್ಲಿರುವಂಥವ್ರು ಇದ್ರಲ್ಲ, ಸತ್ಯವನ್ನು ತಿಳಿದುಕೊಳ್ಳಬೇಕಾದಂಥವ್ರು, ಅವ್ರು ಏನು ಮಾಡಿದ್ರು ಅನ್ನೋ ಪ್ರಶ್ನೆ. ಬಿ ಜೆ ಪಿ ನಾಯಕರು ಅದನ್ನೇ ಕೇಳ್ತಾ ಇರೋದು ನಾವು. ನೀವು ನೀವು ಮನಸ್ಸು ಮಾಡಿದ್ರೆ ನಾಲ್ಕು ಫೋನ್ ಕಾಲ್ನಲ್ಲಿ ಎರಡೂ ವಾದಗಳನ್ನಿಡುವಂಥ ನಾಲ್ಕು ನಾಲ್ಕು ಜನ ಬಂದು ನಿಮ್ಮ ಎದುರಿಗೆ ಕೂತ್ಕೋತಾರೆ. ಎರಡು ಗಂಟೆಗಳ ನಿಮ್ಮ ಸಮಯವನ್ನು ಮೀಸಲಾಗಿಟ್ಟರೆ ಸೌಜನ್ಯ ಕೇಸ್ನಲ್ಲಿ ಏನಾಗಿತ್ತು ಅನ್ನೋದನ್ನು ಅರ್ಥ ಮಾಡ್ಕೋಬೋದಾಗಿತ್ತು ನೀವು. ಪ್ರಯತ್ನ ಮಾಡಿದ್ರ ಅದನ್ನ ಯಾವತ್ತಾದರೂ? ಹ್ಞೂ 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 ಬಿಡಿ, ಮುಂದಿನ ಸುದ್ದಿಗೆ ಹೋಗೋಣ ಕ್ವಿಕ್ಕಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.